Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಎಲ್ಲವೂ ಅದೃಷ್ಟದಿಂದಲೇ ಫಲಿಸುತ್ತದೆ ಎನ್ನುತ್ತಾ ಕುಳಿತರೆ ಏನೂ ಸಾಧಿಸಲಾಗದು. ಪ್ರಯತ್ನಿಸದೇ ಫಲ ಬಯಸುವುದು ಅಪರಾಧ. ಪ್ರಯತ್ನ ನಿರಂತರ ಜಾರಿಯಲ್ಲಿರುತ್ತದೆ. ನಾವು ಪ್ರಯತ್ನ ಪಟ್ಟರೆ ಎಲ್ಲವೂ ಸಾಧನೆ ಮಾಡ್ಬೋದು. ಪ್ರಯತ್ನ ಪಡೆದಲೇ ನಾವು ದೇವ್ರನ್ನೇ ಮೇಲೆ ಹಾಕೊಂಡು ದೇವ್ರು ಕಾಪಾಡ್ತಾನಪ್ಪ, ದೇವ್ರು ಮಾಡ್ತಾನೆ ಅಂತಂದರೆ ಆಗಲ್ಲ. ನಾವು ಪ್ರಯತ್ನ ಪಟ್ಟು ದೇವ್ರನ್ನ ಕೇಳ್ಕೋಬೇಕು. ಇವತ್ತಿಂದ ಮಾಘ ಮಾಸ, ಮಾಘ ಸ್ನಾನ ಮಾಡಬೇಕು. ಯಾವ್ದಾರ ನದಿಗೆ ಹೋಗಿ ಮಾಘ ಸ್ನಾನ ಮಾಡಿ, ಭಾಳ ಒಳ್ಳೆಯದಾಗತ್ತೆ. ಆಮೇಲೆ ಮಾಘ ಪುರಾಣ ದಿನ 30 ಅಧ್ಯಾಯ ಇದೆ, ದಿನ ಕೇಳಿ, ಭಾಳ ಒಳ್ಳೆಯದಾಗತ್ತೆ. ಈಗ ಫಸ್ಟು ಮಾಘ ಸ್ನಾನ ಮಾಡಬೇಕಾದ್ರೆ ಯಾವತ್ತು ಏನು ಎತ್ತ ಹೇಗೆ ಮಾಡೋದು ಅಂತ ಸಂಕಲ್ಪ ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮಾಘ ಸ್ನಾನ ಪ್ರಾರಂಭ ಪುಷ್ಯ ಶುದ್ಧ ಹುಣ್ಣಿಮೆಯಿಂದ ಮಾಘ ಶುದ್ಧ ಹುಣ್ಣಿಮೆಯವರೆಗೆ. ಶ್ರೀ ಲಕ್ಷ್ಮೀನಾರಾಯಣ ಪುಷ್ಯ ಅಮಾವಾಸ್ಯೆಯವರೆಗೂ ಇರುತ್ತೆ ಇದು, ಗೊತ್ತಾಯ್ತಾ? ಮೊದಲು ನೀರನ್ನು ನಮ್ಮ ತಲೆ ಮೇಲೆ ಪ್ರೋಕ್ಷಿಸಿಕೊಳ್ಬೇಕು. ಅಪವಿತ್ರ ಪವಿತ್ರೋವಾ ಸರ್ವ ವಸ್ತಾಂಗತೋಪಿ ವಾ ಯಸ್ಮಾರೇತ್ ಪುಂಡರೀಕಾಕ್ಷಂ ಸಭಾಖ್ಯಾಂತರ್ಶುಚಿ. ಆಚಮನ್ಯ ಮಾಡ್ಕೋಬೇಕು. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಅಧೋಕ್ಷಯಾಯ ನಮಃ, ನರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಿಯೇ ನಮಃ, ಶ್ರೀಕೃಷ್ಣಾಯ ನಮಃ. ಮತ್ತು ಪ್ರಾಣಾಯಾಮ ಮಾಡ್ಕೋಬೇಕು. ಪ್ರಣವಸ್ಯ ಪ್ರವಂ ಶ್ರೀ ಪರಮಾತ್ಮ ದೇವತಾ ದೇವಿ ಗಾಯತ್ರಿಶ್ಚಂದ ಪ್ರಾಣಾಯಾಮಿ ನಿಯೋಗ. ಓಂ ಭುಃ ಓಂ ಸುವಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ಓ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಮಾಪೋ ಜ್ಯೋತಿರಸೋ ಅಮೃತಂ ಬ್ರಹ್ಮ ಭೋರ್ಭುವಃ ಸ್ವರಾಂ. ಈಗ ನೀವು ನಿಮ್ಮ ನಿಮ್ಮ ಹೆಸರು ಗೋತ್ರ ಎಲ್ಲ ಇಟ್ಕೊಂಡಿರಿ, ಹೇಳ್ಕೋಬೇಕು ಅವಾಗ. ಶುಭದಿತೋ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ತೃತೀಯ ಪ್ರಾರ್ತೆ ಶ್ವೇತವಾರಕಲ್ಪೆ ವೈವಸ್ವತಮಂತ್ರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಂ ದಕ್ಷಿಣಾತೀರೆ ಶಾಲಿವಾನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಸಂವತ್ಸರಾಣಾಂ ಮಧ್ಯೆ ಶ್ರೀ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತು ಮಾಘಮಾಸೆ ಶುಕ್ಲಪಕ್ಷೆ ಪ್ರಥಮ ವಾಸರಯುಕ್ತಾಯಾಂ ಶುಭ ನಕ್ಷತ್ರ ಶುಭ ಯೋಗ ಶುಭಕರಣ ಏವಂಗಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಉಪಾತ್ತ ಸಮಸ್ತ ಶ್ರೀ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪ್ರೀತ್ಯರ್ಥಂ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಶ್ರೀ ಇಷ್ಟದೇವತಾ ಮಧ್ಯಸ್ಥ ಇಷ್ಟದೇವತಾ ಪ್ರೀತ್ಯರ್ಥಂ. ನಿಮ್ಮ ನಿಮ್ಮ ದೇವರುಗಳ ಹೆಸರುಗಳು ಹೇಳ್ಕೊಳ್ಳಿ. ಯಾವಚ್ಚಕ್ತಿ ಧ್ಯಾನ ಆವಾಹನಾದಿ ಷೋಡೋಪಚಾರ ಪೂಜಾಂಕರಿಷ್ಯೆ ಅಲ್ಲಿಗೆ ಹೇಳ್ಬಿಟ್ಟು ನಾವು ಮಾಡ್ಕೋಬೇಕು, ಗೊತ್ತಾಯ್ತಾ? ಅಲ್ಲಿ ಹೇಳ್ಬಿಟ್ಟು ಸ್ನಾನ ಮಾಡುವಾಗ ಶ್ರೀಮನ್ನಾರಾಯಣ ಸ್ಮರಿಸ್ತಾ ಶಂಖಮುದ್ರೆಯಿಂದ ಪ್ರೋಕ್ಷಣೆ ಮಾಡಿಕೊಳ್ಳಬೇಕು. ಶಂಖಮುದ್ರೆ ನಮ್ಮ ಎಡಗೈ ಎಲ್ಲ ಬೆರಳುಗಳ ಮಧ್ಯದಲ್ಲಿ ಬಲಗೈ ಅಂಗುಷ್ಟವನ್ನು ಮೇಲ್ಮುಖವಾಗಿಟ್ಟುಕೊಂಡು ಅದನ್ನು ಗಟ್ಟಿಯಾಗಿ ಹಿಡಿದುಕೊಳ್ಬೇಕು. ಬಲಗೈ ಉಳಿದ ಎಲ್ಲ ಬೆರಳುಗಳಿಂದ ಎಡಗೈಯನ್ನು ಒತ್ತಿ ಹಿಡಿಯಬೇಕು. ಇದೇ ಶಂಖಮುದ್ರೆ. ಸ್ನಾನಕಾಲದಲ್ಲಿ ನೀರಿನಿಂದಲೇ ದ್ವಾದಶ ನಾಮಗಳನ್ನು ಹಚ್ಚಿಕೊಂಡು ಪಿತೃತರ್ಪಣವನ್ನು ಕೊಡಬೇಕು. ದೇವತೆಗಳು, ಋಷಿಗಳು, ಪಿತೃಗಳು ಇವರಿಗೆ ತರ್ಪಣ ಕೊಡುವುದು ಒಳ್ಳೆಯದವತ್ತು. ನಾವು ಅನುಸಂಧಾನ ಮಾಡಬೇಕಾದ ವಿಧಾನ ಈ ನೀರೇ ಗಂಗೆಯಲ್ಲಿ ಗಂಗೆ ಎಲ್ಲ, ಅದರಲ್ಲಿ ಸಕಲ ತೀರ್ಥಾಭಿಮಾನ ದೇವತೆಗಳು ಇರುತ್ತಾರೆ. ಅದರ ಜೊತೆಗೆ ಅವರ ಪತಿಗಳು, ಅವರ ಪತ್ನಿಯರು ಇದ್ದು ಅವರೊಳಗೆ ಗಂಗಾ ನದಿಯ ಸಾನ್ನಿಧ್ಯವನ್ನು ಅನುಸಂಧಾನ ಮಾಡಿ ಆ ಗಂಗಾದೇವಿಯ ಅಂತರ್ಗತನಾದ ಭಾರತೀ ರಮಣ ಮುಖ್ಯ ಪ್ರಾಣಾಂಗತ ಕ್ಷೀರಾಬ್ಧಿಶಾಯಿ ಶ್ರೀ ಲಕ್ಷ್ಮೀನಾರಾಯಣನಿಗೆ ನಮಸ್ಕಾರ ಮಾಡಬೇಕು, ವೆಂಕಟರಮಣ ಸ್ವಾಮಿಗೆ. ಈ ಸ್ನಾನ ನಮಗಲ್ಲ, ಸಮಗೊಳಗಿರುವ ಲಕ್ಷ್ಮೀನಾರಾಯಣನಿಗೆ ಅಭಿಷೇಕ ಎಂದು ಅನುಸಂಧಾನ ಮಾಡಿ ಶಂಖಮುದ್ರೆಯಿಂದ ನೀರನ್ನು ಪ್ರೋಕ್ಷಿಸಿಕೊಂಡು, ಗೊತ್ತಾಯ್ತಾ? ಶಂಖದಲ್ಲಿ ಲಕ್ಷ್ಮೀ ಸಾನ್ನಿಧ್ಯವಿರುವುದರಿಂದ ಶಂಖಮುದ್ರೆಯಿಂದ ಪ್ರೋಕ್ಷಿಸಿಕೊಳ್ಳಬೇಕು. ಅಷ್ಟೇ ಅಲ್ಲ, ಪರಮಾತ್ಮನಿಗೆ ಸ್ನಾನ ಮಾಡಿಸಲು ನಮಗೆ ಯೋಗ್ಯತೆ ಇಲ್ಲ. ಆದ್ದರಿಂದ ಅಲ್ಲಿ ಲಕ್ಷ್ಮೀದೇವಿಯನ್ನು ಅನುಸಂಧಾನ ಮಾಡಬೇಕು. ನಂತರ ಸ್ನಾನ ಮಾಡಬೇಕು. ಜಾತಿ, ಮತ, ಗಂಡಸರು, ಹೆಂಗಸರು ಎಲ್ಲರೂ ತಪ್ಪದೆ ಶಕ್ತಾನುಸಾರ ಮಾಡಬೇಕು. ಪ್ರಯತ್ನ ಎಲ್ಲರೂ ಮಾಡ್ಕೊಳ್ಳಿ, ಸ್ನಾನ ಮಾಡಿ, ಭಾಳ ಈ ಕಾಲದಲ್ಲಿ ಒಳ್ಳೆಯದಾಗತ್ತೆ. ಈಗ ನಾವು ಇದರಿಂದ ಕಥೆನ ಫಸ್ಟ್ ಸ್ಟಾರ್ಟಿಂಗ್ ಮೊದಲನೇದು ಕಥೆನ ಕೇಳೋಣ. ಶೌನಕಾದಿ ಮುನಿಗಳಿಂದ ಯಜ್ಞ ಸಂಕಲ್ಪ ಒಂದನೇ ದಿನ ಪಾರಾಯಣ ಮಾಡೋಣ. ಸಕಲ ಪುರಾಣ ಪುರುಷರಿಗೆ ನಿಲಯವಾದ ನೈಮಿಷಾರಣ್ಯದಲ್ಲಿ ಒಮ್ಮೆ ಶೌನಕಾದಿ ಮಹರ್ಷಿಗಳು ಲೋಕ ಕಲ್ಯಾಣಾರ್ಥವಾಗಿ ಒಂದು ಮಹತ್ತರವಾದ ಯಜ್ಞವನ್ನು ಮಾಡಲು ಸಂಕಲ್ಪ ಮಾಡ್ತಾರೆ. ಈ ಮಹಾಯಜ್ಞ ಸಂಪೂರ್ಣವಾಗಲಿಕ್ಕೆ ಒಂದು ಪುಷ್ಕರ ಕಾಲ, ಅಂದರೆ ಸುದೀರ್ಘ 12 ವರ್ಷ ತೆಗೆದುಕೊಳ್ಳುತ್ತದೆ. ಎಷ್ಟೇ ಅಡಚಣೆಗಳು ಎದುರಾದರೂ ಈ ಯಜ್ಞವನ್ನು ಪೂರ್ಣಗೊಳಿಸಬೇಕೆಂದು ದೃಢ ನಿರ್ಧಾರದಿಂದ ಶೌನಕಾದಿ ಮಹರ್ಷಿಗಳು ಯಜ್ಞಸ್ಥಳವಾಗಿ ನೈಮಿಷಾರಣ್ಯದಲ್ಲಿ ಪ್ರವಹಿಸುವ ಗೋಮತಿ ನದೀ ತೀರವನ್ನು ಆಯ್ಕೆ ಮಾಡಿಕೊಂಡು ಒಂದು ಶುಭ ಮುಹೂರ್ತದಲ್ಲಿ ಯಜ್ಞವನ್ನು ಪ್ರಾರಂಭಿಸಿದರು. ಅಂತಹ ಶ್ರೇಷ್ಠ ಉನ್ನತ ಯಜ್ಞವನ್ನು ಕಣ್ತುಂಬ ನೋಡಿ ಕೃತಾರ್ಥರಾಗಬೇಕೆಂದು ಅಭಿಲಾಷೆಯಿಂದ ಭರತಖಂಡದ ನಾಲ್ಕು ಮೂಲೆಗಳಿಂದಲೂ ತಪೋಧರನು ಆಗಮಿಸಿ ಯಜ್ಞಶಾಲೆಯ ಸಮೀಪದಲ್ಲಿ ನಿವಾಸಗಳನ್ನು ಏರ್ಪಡಿಸಿಕೊಂಡರು.
ಅಲ್ಲಿಗೆ ಆಗಮಿಸಿದ ಮಹರ್ಷಿಗಳಲ್ಲಿ ಬ್ರಹ್ಮ ತೇಜಸ್ಸಿನಿಂದ ವಿರಾಜಿಸುವ ಶತರುದ್ರರು, ವೇದಗಳನ್ನು ಪರಿಪೂರ್ಣವಾಗಿ ತಿಳಿದುಕೊಂಡಿರುವ ವೇದಮೂರ್ತಿಗಳು ಹಾಗೂ ಸಕಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿರುವ ಮಹರ್ಷಿಪುತ್ರರು ಅದೆಷ್ಟೋ ಮಂದಿ ಇದ್ದಾರೆ. ಈ ರೀತಿಯಾಗಿ ಮಹರ್ಷಿಗಳೆಲ್ಲರೂ ತಮ್ಮ ತಮ್ಮ ಶಿಷ್ಯ ತಂಡಗಳೊಂದಿಗೆ, ಪರಿವಾರದೊಂದಿಗೆ ಗುಂಪು ಗುಂಪಾಗಿ ಬಂದು ಯಜ್ಞ ಸ್ಥಳವನ್ನು ತಲುಪಿದರು. ಈ ಯಾಗವು ಸಕಲ ಲೋಕಗಳಿಗೆ ಶುಭಕರವಾದುದು, ಪುಣ್ಯಪ್ರದವಾದುದು. ಸತ 12 ದಿನಗಳ ಕಾಲ ನಡೆಯುವ ಮಹಾಯಾಗವಾದ್ದರಿಂದ ಪುರಾಣವೇತ್ತರಾದ ಸೂತ ಮಹರ್ಷಿಗಳು ಕೂಡ ತಮ್ಮ ಶಿಷ್ಯ ಸಮೂಹದಿಂದ ಆಗಮಿಸಿ ಯಜ್ಞಯಾಗಾದಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾರೆ. ದೂರ ಪ್ರದೇಶಗಳಿಂದ ಬಂದ ಋಷಿಗಳು ಸೂತ ಮಹರ್ಷಿಗಳು ದರ್ಶನ ಭಾಗ್ಯ ದೊರೆತಿದ್ದಕ್ಕೆ ತುಂಬ ಸಂತೋಷಗೊಂಡರು. ಆ ಮಹರ್ಷಿಗಳ ಆಶೀರ್ವಾದದಿಂದ ಯಾಗವು ನಿರ್ವಿಘ್ನದಿಂದ ನಡೆಯುವುದರ ಬಗ್ಗೆ ಅವರೆಲ್ಲರಿಗೂ ಅತೀವ ಅತೀವ ನಂಬಿಕೆ, ವಿಶ್ವಾಸ ಇತ್ತು. ಸೂತ ಮಹರ್ಷಿಗಳು ಸಕಲ ಶಾಸ್ತ್ರವನ್ನು ಪರಿಪೂರ್ಣವಾಗಿ ಬಲ್ಲ ಮಹಾದ್ರಷ್ಟಾರರು. ವೇದಶಾಸ್ತ್ರ, ಪುರಾಣ, ಇತಿಹಾಸಾದಿ ಸಮಸ್ತ ವಿಷಯಗಳನ್ನು ಅವರು ಬಲ್ಲವರಾಗಿದ್ದರು. ಅವರೆಲ್ಲರೂ ಅವರಿಗೆ ಕರಗತ. ಬ್ರಹ್ಮ ತೇಜಸ್ಸಿನಿಂದ ಪ್ರಕಾಶಿಸುವ ಅವರ ಮುಖ ವರ್ಚಸ್ಸು, ಸದಾಕಾಲ ನಗಿಸುವ ಮುಖಾರವಿಂದ ವರ್ಣಿಸಲಾಗದ ಶ್ರೇಷ್ಠ ಬಂಗಾರದಂತಹ ಹೊಳೆಯುವ ಶರೀರ. ಅಂತಹ ಪುಣ್ಯಪುರುಷರಾದ ಸೂತ ಮಹರ್ಷಿಗಳ ಆಗಮನಕ್ಕೆ ಸ್ವಾಗತ ಹೇಳಿ ಸಾಷ್ಟಾಂಗ ದಂಡ ಪ್ರಣಾಮಗಳನ್ನು ಮಾಡಿ ಯಜ್ಞ ನಡೆಯುವ ಆ 12 ಸಂವತ್ಸರಗಳಲ್ಲಿ ಎಷ್ಟೋ ಪುರಾಣ ಕಥೆಗಳನ್ನು ಕೇಳಿ ಕೃತಾರ್ಥರಾಗಬೇಕೆಂದು ಅಭಿಲಾಷೆಯಿಂದ ಋಷಿಶ್ರೇಷ್ಠರೆಲ್ಲರೂ ಕಾಯ್ತಾ ಇರ್ತಾರೆ. ಸೂತ ಮಹರ್ಷಿಗಳು ಶೌನಕಾದಿ ಮಹರ್ಷಿಗಳ ಅಭಿಲಾಷೆಯನ್ನು ಗ್ರಹಿಸಿದರು. ಇಂತಹ ಪುಣ್ಯ ಕಾರ್ಯಗಳಲ್ಲಿ ಪುರಾಣ ಪ್ರವಚನಗಳನ್ನು ಶ್ರವಣ ಮಾಡಿ ಅನೇಕ ಮುನಿಶ್ರೇಷ್ಠರನ್ನು ತೃಪ್ತಿಪಡಿಸುವುದು ತಮ್ಮ ವಿದ್ಯುಕ್ತ ಧರ್ಮವೆಂದು ಅರಿತು ಅವರ ಮನೋರಥವನ್ನು ಹರ್ಷದಿಂದ ಅನುಮೋದನೆ ಕೊಡ್ತಾರೆ, ಆಗ್ಬೋದು ಅಂತ. ಒಂದು ಶುಭ ಮುಹೂರ್ತದಲ್ಲಿ ಆಶ್ರಮವಾಸಿಗಳಾದ ಶೌನಕಾದಿ ಮಹರ್ಷಿಗಳೆಲ್ಲರೂ ಸೂತ ಮಹರ್ಷಿಗಳಿಗೆ ಅರ್ಘ್ಯಪಾದ್ಯಾದಿಗಳಿಂದ ಸತ್ಕರಿಸಿ ಉನ್ನತಾಸನದ ಮೇಲೆ ಆಸೀನರನ್ನಾಗಿ ಮಾಡಿ, ಮುನಿಶ್ರೇಷ್ಠರೇ, ಋಷಿ ತಿಲಕರೇ, ಈ ಹಿಂದೆ ಎಷ್ಟೋ ಪುರಾಣ ಕಥೆಗಳನ್ನು ತಾವು ಹೇಳಿದ್ದೀರಿ, ಕೇಳಿ ನಾವು ಆನಂದಪಟ್ಟಿದ್ದೇವೆ ಕೂಡ. ಅನೇಕ ಇತಿಹಾಸಗಳನ್ನು ಅರಿತು ಅದರಲ್ಲಿ ಸಾರ ಸೌರಭವನ್ನು ಗ್ರಹಿಸಿದ್ದೇವೆ. ಸಮಯ ಬಂದಾಗಲೆಲ್ಲ ಸಕಲ ಶಾಸ್ತ್ರಗಳಲ್ಲಿನ ನೀತಿ ಕಥೆಗಳನ್ನು ನಮಗೆ ಹೇಳುತ್ತಲೇ ಬಂದಿರುವಿರಿ. ಆದರೂ ನಿಮ್ಮಂತಹ ಸಿದ್ಧ ಪುರುಷರು ಸದಾ 14 ಲೋಕ ಸಂಚಾರ ಮಾಡುವ ನೀವು ಆಗಾಗ್ಗೆ ಎಷ್ಟೋ ಹೊಸ ಹೊಸ ವಿಷಯಗಳನ್ನು ತಿಳಿದುಕೊಳ್ಳುತ್ತಿರುತ್ತೀರಿ. ಆದ್ದರಿಂದ ಕೇಳತಕ್ಕಂಥ ವಿಷಯಗಳು ಏನಾದರೂ ಇದ್ದರೆ ಹೋಮ ವಿರಾಮ ಕಾಲದಲ್ಲಿ ನಮಗೆ ತಿಳಿಸಿರಿ ಎಂದು ಪ್ರಾರ್ಥಿಸಿದರು. ಈ ಪ್ರಕಾರವಾಗಿ ಶೌನಕಾದಿ ಮಹರ್ಷಿಗಳು ಕೋರಿದಾಗ ತಮ್ಮಿಂದ ಹೊಸ ವಿಚಾರ ತಿಳಿಸಬೇಕೆಂದು ಅವರು ಕುತೂಹಲವನ್ನು ಕಂಡು ಸೂತ ಮಹರ್ಷಿಗಳು, ಮಹಾಶ್ರೇಷ್ಠರೇ, ನೀವು ಮನೋರಥ ನಮಗೆ ಗ್ರಹಿಕೆಯಾಗಿದೆ. ನೀವು ಕೇಳಬಹುದಾದ ಕಥೆಯನ್ನು ನನಗೆ ತಿಳಿದ ಮಟ್ಟಿಗೆ ನಿಮಗೆ ಹೇಳಿ ನಿಮ್ಮನ್ನು ಸಂತೃಪ್ತನಾಗಿ ಮಾಡುತ್ತೇನೆ. ಇಂತಹ ಮಹಾಕ್ರತು ಸಮಯದಲ್ಲಿ ಪುಣ್ಯಕಥೆಗಳನ್ನು ಹೇಳುವುದರಿಂದ ನಮಗೂ ಕೇಳುವುದರಿಂದ ನಮಗೂ ನಿಮಗೂ ಮೋಕ್ಷ ಪ್ರಾಪ್ತವಾಗುವುದು ಎಂದು ನುಡಿದರು. ಕಥಾಪೀಠಿಕೆ. ಸೂತ ಮಹರ್ಷಿಗಳು ಪುರಾಣ ಪ್ರವಚನಕ್ಕೆ ಒಪ್ಪಿದ್ದನ್ನು ನೋಡಿ ಮುನಿಶ್ರೇಷ್ಠರೆಲ್ಲರೂ ಮಹಾನಂದ ಮಹದಾನಂದವನ್ನೇ ಹೊಂದಿದರು. ಧನ್ಯರಾದರೆಂದು ಸೂತ ಮಹರ್ಷಿಗಳು ಚರಣ ಕಮಲಗಳಿಗೆ ಭಕ್ತಿಯಿಂದ ಕಣ್ಗೊತ್ತಿಕೊಂಡು ಮತ್ತೆ ಏನು ಮಾಡ್ತಾರೆ ಅವರು? ಪುಣ್ಯರೇ, ಪೂಜ್ಯರೇ, ಪದ್ಮಪುರಾಣದಲ್ಲಿ ಅಡಗಿರುವ ಮಾಘಮಾಸದ ಮಹಿಮೆಯನ್ನು ಪದೇ ಪದೇ ಕೇಳಬೇಕೆಂದು ಕುತೂಹಲ ಉಂಟಾಗುತ್ತಿದೆ. ಆ ಮಾಸದಲ್ಲಿ ಆಚರಿಸಬೇಕಾದ ವಿಧಿವಿಧಾನಗಳನ್ನು ನಮಗೆ ತಿಳಿಸಬೇಕೆಂದು ಅವರು ಕೋರ್ತಾರೆ. ಆ ರೀತಿಯಾಗಿ ಶೌನಕಾದಿ ಮಹರ್ಷಿಗಳು ಇತರ ತಪಸ್ವಿಗಳು ತಮ್ಮ ಕೋರಿಕೆಯನ್ನು ಮುಂದಿಟ್ಟಾಗ ಸೂತ ಮಹರ್ಷಿಗಳು ಸಂತಸಗೊಂಡರು. ಮಹಾಪ್ರಾಜ್ಞರಾದ ಮಹರ್ಷಿಗಳೇ, ನೀವೆಲ್ಲರೂ ಅತಿ ಮುಖ್ಯವಾದ ವಿಷಯವನ್ನೇ ಕೇಳುತ್ತಿರುವಿರಿ. ಸಂತೋಷ. ಇದೀಗ ಮಾಘಮಾಸ ಕೂಡ ಆರಂಭವಾಗುತ್ತಿದೆ. ಇಂತಹ ಸಮಯದಲ್ಲಿ ಮಾಘಪುರಾಣ ಕೇಳುವುದರಿಂದ ಉಂಟಾಗುವ ಫಲ ಅಷ್ಟಿಷ್ಟಲ್ಲ. ಅದೂ ಅಲ್ಲದೆ ಈ ಮಹಾಯಜ್ಞ ನಡೆಯುತ್ತಿರುವ ಸಮಯದಲ್ಲಿ ಮಾಘಮಾಸದ ಮಹಿಮೆಯನ್ನು ನಿಮಗೆ ವಿವರಿಸುವ ಭಾಗ್ಯ ನನಗೇ ಬಂದಿದ್ದು ನಿಜಕ್ಕೂ ನನ್ನ ಅದೃಷ್ಟವೇ ಸರಿ. ಸಾವಧಾನ ಮನಸ್ಕರಾಗಿ ಕೇಳಿರಿ ಎಂದು ಸೂತ ಮಹರ್ಷಿಗಳಿಗೆ ಹೇಳ್ತಾರೆ. ನಾನು ರೋಮ ಮಹರ್ಷಿಗಳು ಪುತ್ರ, ನನ್ನ ತಂದೆ ಮಹಾತಪಸ್ವಿ ಪ್ರಾಜ್ಞ. ನಾನು ಅದರಲ್ಲಿ ಸಕಲ ಶಾಸ್ತ್ರಗಳನ್ನು ಅಭ್ಯಾಸ ಮಾಡಿದೆ. ವಿಷ್ಣು ಅಂಶ ಸಂಭೂತರಾದ ವೇದವ್ಯಾಸ ಮಹರ್ಷಿಗಳಿಗೆ ಪ್ರೀತಿಗೆ ಪಾತ್ರನು. ಅವರ ಕೃಪೆಯಿಂದ ನನಗಾದ ಜ್ಞಾನದಿಂದ ನಿಮ್ಮಂಥವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಹೇಳಬಲ್ಲ ಶಕ್ತಿ ಸಾಮರ್ಥ್ಯ ನನಗಿದೆ. ನಾನು ತಿಳಿಸಲಿರುವ ನೀತಿ ಶುಭೋಧನೆಗಳ ಸಕಲ ಶ್ಲೋಕಗಳಿಗೆ ಶುಭವನ್ನೇ ಉಂಟು ಮಾಡುವುದು. ನೀವು ಕೇಳಿದಂತೆ ಎಂದೇ ದಿಲೀಪ ಮಹಾರಾಜನು ಕೇಳಿದಾಗ ಕುಲಗುರುಗಳಾದ ವಸಿಷ್ಠರು ಆತನಿಗೆ ಮಾಘಮಾಸದ ಮಹಿಮೆಯನ್ನು ವಿವರಿಸಿದರು. ಆ ವಿಷಯವನ್ನೇ ನಾನು ನಿಮಗೆ ವಿವರಣೆ ಕೊಡ್ತೀನಿ. ಇಲ್ಲಿಗೆ ಮೊದಲನೇ ಅಧ್ಯಾಯ, ಮಾಘಮಾಸದ ಮೊದಲನೇ ಅಧ್ಯಾಯ ಮುಗೀತು. ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 30-1-2025 ಗುರುವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣೆ, ಶಿಶಿರ ಋತು, ಮಾಘಮಾಸ, ಶುಕ್ಲಪಕ್ಷ. ಪಾಡ್ಯ ಸಾಯಂಕಾಲ 5:33 ತನಕ ಇದೆ. ನಕ್ಷತ್ರ ಶ್ರವಣ ಬೆಳಗ್ಗೆ 8:38 ತನಕ ಇದೆ. ಮಳೆ ಶ್ರವಣ ಮೂರನೇ ಪಾದ. ರಾಹುಕಾಲ 2 ಗಂಟೆ 3 ನಿಮಿಷದಿಂದ 3 ಗಂಟೆ 30 ನಿಮಿಷ ತನಕ ಇದೆ. ಗುಳಿಕ ಕಾಲ 9:42ರಿಂದ 11 ಗಂಟೆ 9 ನಿಮಿಷ ತನಕ ಇದೆ. ಯಮಗಂಟೆ ಕಾಲ 6:49ರಿಂದ 8:15 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಇವತ್ತಿಂದ ಮಾಘ ಮಾಸದ ಪುರಾಣವನ್ನು ಮೊದಲು ಶೌನಕಾದಿ ಮುನಿಗಳಿಂದ ಯಜ್ಞ ಸಂಕಲ್ಪ ಒಂದು ಪ್ರಥಮ ಅಧ್ಯಾಯ ಮುಗಿದಿದೆ. ದಿನ ಒಂದು ಅಧ್ಯಾಯ ಬರುತ್ತೆ, ಕೇಳಿ. ನೀವೆಲ್ಲ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.